ಹೋಗೋದು ಬರೋದು ಬ್ಯಾರೆ, ಪರ್ಮನೆಂಟ್ ಇರೋದು ಬ್ಯಾರೆ. ಮಂದಿ ಮನೆಗೆ ಹೋಗೋದು ಬರೋದು ಮಾಡ್ತೇವೆ, ನಮ್ಮ ಮನೆ ಬೀಗರ ಮನೆಗೆ ಎಷ್ಟು ದಿವಸ ಉಳಿದಿದೆ ಅಂತ ಕೇಳ್ತಾರೆ. ನಿನ್ನ ಮನೆಗೆ ಎಷ್ಟು ದಿವಸ ಉಳಿದಿದೆ ಅಂತ ಯಾರ ಕೇಳ್ಯಾರೇನು? ಎಂಟು ದಿನ ನಿನ್ನ ಮಗಳ ಮನ್ಯಾಗ ನೀ ಉಳಿದು ಬಂದ್ರೆ ಅಬ್ಬಬ್ಬಬ್ಬ ಅಲ್ಲಲ್ಲ ಅಂತ ನೀವ ನಿನ್ನ ಮನ್ಯಾಗ ಹುಟ್ಟಿದಿ, ಅಲ್ಲೇ ಉಳಿದಿದಿ, ಸಾಟಿ ವರ್ಷ ಆಗ್ಯಾವ, ಎಷ್ಟ್ ದಿನ ಇರ್ತಿ ನಿನ್ನ ಮನ್ಯಾಗ ಅಂತ ಯಾರ ಕೇಳ್ಯಾರೆ? ದೇವ್ರು ಇಲ್ಲ ಅನ್ನೋ ಮಂದಿ ಏಟೋ ಅದ, ಯಾರು ನೋಡ್ಯಾರ, ಎಲ್ಲಿ ನೋಡ್ಯಾರ, ಯಾವಂತಾನ ಹೇಳವ್ ನೋಡ್ಯಾನೇನು? ಶರಣ ಜನರ ಸರು ಹೃದಯ ನಳಿನದೋಳು ಪರಿಶೋಭಿಸುತ್ತಿಹುದು ನಿನ್ನ ಪಾದ ಅಂತ ನಿಜಗುಣ ಶಿವಯೋಗಿಗಳು ವರ್ಣನೆ ಮಾಡ್ತಾ ಇದ್ದಾರೆ. ಹೇ ಸದ್ಗುರು, ನಾನಾದರೂ ನಿನ್ನ ಪಾದದೊಳಗೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸಂಸಾರ ವಸ್ತುಗಳು ನಾನು ನಿನಗೆ ಬೇಡಂಗಿಲ್ಲ. ಹೊಲ ಕೊಡು, ಮನೆ ಕೊಡು, ನೌಕರಿ ಕೊಡು, ಕಾರ್ ಕೊಡು, ಬಂಗ್ಲೆ ಕೊಡು, ಮತ್ತೊಂದು ಮಗದೊಂದು ನಿನಗೇನು ಕೇಳಂಗಿಲ್ಲ. ನಿನ್ನ ಪಾದದೊಳಗೆ ನಂದು ಏಕೈಕ ಪ್ರಾರ್ಥನಾ, ನನ್ನ ಮನಸ್ಸಿನಾಗಿಂದ ನೀ ಎದ್ದು ಹೋಗಬೇಡ, ನನ್ನ ಹೃದಯದಿಂದ ನೀ ನನಗೆ ಎದ್ದು ಹೋಗಿ ನೀ ನನಗೆ ತ್ಯಾಗ ಮಾಡಬೇಡ, ನನ್ನ ಕೈ ಬಿಡಬೇಡ, ನೀ ಸದಾ ನನ್ನ ಹೃದಯದೊಳಗೆ ಶಾಶ್ವತ ನೆಲೆಸು. ಹೋಗೋದು ಬರೋದು ಬ್ಯಾರೆ, ಪರ್ಮನೆಂಟ್ ಇರೋದು ಬ್ಯಾರೆ. ಮಂದಿ ಮನೆಗೆ ಹೋಗೋದು ಬರೋದು ಮಾಡ್ತೇವೆ, ನಮ್ಮ ಮನೆ ಯಾರು ಬೇಕಾದವ್ರು ಅದಾರ, ಏಟ್ ಬೇಕಾದವ್ರು ಅದಾರ. ಹೋಗಿದ್ದೇವೆ ಅಂದ್ರೆ ಬೀಗರು ಅದಾರ, ಭಾಳ ಜೀವ ಮಾಡ್ತಾರೆ. ಎಷ್ಟ್ ದಿನ ಎಷ್ಟ್ ದಿನ? ಒಂದ್ ದಿವಸ, ಎರಡು ದಿವಸ, ಮೂರು ದಿವಸ ಸಾಕು, ಅದಕ್ಕಿಂತ ಹೆಚ್ಚಿಗೆ ಉಳಿಬಾರ್ದು. ಎಷ್ಟು ಪ್ರೇಮ ಇದ್ರು ಅದರ ನಂತರ ಜಾಗ ಖಾಲಿ ಮಾಡಬೇಕು. ಬೀಗರ ಮನೆಗೆ ಎಷ್ಟು ದಿವಸ ಉಳಿದಿದೆ ಅಂತ ಕೇಳ್ತಾರೆ. ನಿನ್ನ ಮನೆಗೆ ಎಷ್ಟು ದಿವಸ ಉಳಿದಿದೆ ಅಂತ ಯಾರ ಕೇಳ್ಯಾರೇನು? ಎಚ್ಚರಿದ್ರೆ ಏಟು ಜೀವದ ಬೀಗರು ಯಾಕಿರೋದು? ಮಗಳ ಮನೆಯರ ಇರ್ಲಿ, ಯಾರ ಮನೆಯರ ಇರ್ಲಿ, ಎಲ್ಲಾರ ಹೋಗಿ ಅರೆ ಹೋದಾಗ ಎಷ್ಟು ದಿನ ಎಷ್ಟು ದಿನ ಆಯ್ತು ಹೋಗಿ, ಎಷ್ಟು ದಿನ ಉಳಿದ್ರಿ? ಎಂಟು ದಿನ. ಅಬ್ಬಬ್ಬಬ್ಬ ಭಾಳ ದಿನ ಉಳಿದ್ರಿ ಅಲ್ಲಿ. ಎಂಟು ದಿನ ನಿನ್ನ ಮಗಳ ಮನ್ಯಾಗ ನೀ ಉಳಿದು ಬಂದ್ರೆ ಅಬ್ಬಬ್ಬಬ್ಬ ಅಲ್ಲಲ್ಲ ಅಂತ ನೀವ ನಿನ್ನ ಮನ್ಯಾಗ ಹುಟ್ಟಿದಿ, ಅಲ್ಲೇ ಉಳಿದಿದಿ, ಸಾಟಿ ವರ್ಷ ಆಗ್ಯಾವ, ಎಷ್ಟ್ ದಿನ ಇರ್ತಿ ನಿನ್ನ ಮನ್ಯಾಗ ಅಂತ ಯಾರ ಕೇಳ್ಯಾರೆ? ಎಷ್ಟ್ ದಿನ ಆಯ್ತು ನಿನ್ನ ಮನ್ಯಾಗ ಇರ್ಲತ್ತಂತ ಕೇಳ್ಯಾರೆ? ಯಾಕ ಅಂದ್ರ ಅದು ನಂದದ, ನನ್ನ ಮನ್ಯಾಗ ನಾನು ಹಮೇಶ ಇರ್ತೀನಿ, ಯಾರ್ದಾರ ಮನ್ಯಾಗ ಯಾಕಾರ ಇರ್ತೀನಿ. ಗಂಟೆ ಎರಡು ಗಂಟೆ ದಿನ ಎರಡು ದಿವಸ ಮಂದಿ ಮನ್ಯಾಗ ಇರ್ತೀನಿ, ನಮ್ಮ ಮನ್ಯಾಗ ನಾ ಖಾಯಂ ಇರ್ತೀನಿ. ಸಿದ್ಧಾರೂಢಪ್ಪ ಹಂಗ ಹುಬ್ಬಳ್ಳಿ, ಚಳಕಾಪೂರು, ಅಲ್ಲಿ ಇಲ್ಲಿ ಸಾವಿರ ಮಠ ಅವೆಲ್ಲ ನಿಂದ ಟೆಂಪ್ರರಿ. ನನ್ನ ಹೃದಯ ಪರ್ಮನೆಂಟ್ ಮಾಡ್ಕೊ, ನೀ ಸ್ವತಃ ಅಂತ ತಿಳ್ಕೊ, ನೀ ನನಗೆ ನನ್ನ ಹೃದಯದೊಳಗೆ ವಾಸ ಮಾಡು. ನಾ ಇದೊಂದೇ ಬೇಡ್ತೀನಿ ನಿನಗೆ, ನನಗೆ ಬೇರೆ ಏನೋ ಅವಶ್ಯಕತೆ ಇಲ್ಲ. ನನ್ನ ಮನಸ್ಸಿನಿಂದ ನೀ ಎದ್ದು ಹೋಗಬೇಡ, ನನ್ನ ಹೃದಯದೊಳಗಿಂದ ನೀ ಎದ್ದು ಹೋಗಬೇಡ. ನನ್ನ ಮನಸ್ಸು ನೀ ಖಾಯಮಿದು ನನ್ನ ಮನೆಯದ ಅಂತ ತಿಳ್ಕೊ ಪರಮಾತ್ಮ. ನನ್ನ ಹೃದಯ ಪೀಠ ನಿನಗಾಗಿ, ನನ್ನ ಹೃದಯ ಸಿಂಹಾಸನ ನಿನಗಾಗಿ ನಾ ಸ್ಥಾಪನೆ ಮಾಡೀನಿ. ಶಿವಕುಮಾರಪ್ಪನವ್ರು ಬರೀತಾರೆ ಭಾಳ ಚಂದ, ಮನವೇ ಸಿಂಹಾಸನವು ಘನಮಹಿಮ ನಿಮಗೀಗ, ಅನುರತವು ನಿಮ್ಮ ಪದಕಮಲ ವಿರಲೀಗ ಸನುಮತದಿ ಸಿದ್ಧ ಬೀಡುವೆನು. ಇದು ಬಹುಶಃ ನನ್ನ ಪ್ರಕಾರ ಒಂದು ಮೂವತ್ತು ವರ್ಷ ಕೆಳಗೆ ಅನುಷ್ಠಾನದಾಗ ಬರೆದಿರ್ಬೇಕಪ್ಪ ಇದು ಪದ್ಯ. ಸಿದ್ಧಾರೂಢಪ್ಪ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಸಿದ್ಧಾರೂಢ ಮನವೇ ಸಿಂಹಾಸನವು, ಹೆಂಗ ಮನೆಗೆ ಗುರುಗಳು ಬಂದ್ರ ಅಂದ್ರೆ ನಾವು ಪಲಂಗು ಕುರ್ಚಿ ಅದ್ರ ಮೇಲೆ ಏನು ಹೊಸ ಬಟ್ಟೆ ಅದು ಹಾಕಿ ಆಸನ ರೆಡಿ ಮಾಡ್ತೇವಲ್ಲ, ದೊಡ್ಡವ್ರು ಬಂದ್ರ ಅಂದ್ರೆ ಚಂದ ಎಲ್ಲ ಶುಚಿ ಅದು ಮಾಡಿ ಇಡ್ತೇವಲ್ಲ, ಅದಕ್ಕಂತಾರ ಅವ್ರು ನನ್ನ ಮನಸ್ಸಿನೊಳ ಮನಸ್ಸನ್ನದೇ ಸಿಂಹಾಸನ. ಹೇ ಘನಮಹಿಮನಾಗಿರುವ ಸಿದ್ಧಾರೂಢನೇ, ನನ್ನ ಮನಸ್ಸೇ ಸಿಂಹಾಸನ, ನಿನ್ನ ಪಾದ ಅದ್ರ ಮೇಲೆ ಸ್ಥಾಪನ ಮಾಡು. ನೀ ಎದ್ದು ಹೋಗ್ಬೇಡ ನನ್ನ ಮನಸ್ಸಿನೊಳಗಿಂದು. ನೀ ಎದ್ದು ಹೋಗದೆ ನೋಡ್ತಾವು, ನೀ ಎದ್ದು ಹೋದಿ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಕುಣದಾಡಕ್ ಚಾಲು ಮಾಡ್ತಾವು. ಅದರ ಸಲುವಾಗಿ ನನ್ನ ಮನಸ್ಸು ಹಾಳಾಗಿದೆ ಅದರದೆಂದು ನನಗೆ ಅನಂತ ಜನ್ಮಗಳು ಹೋಗ್ಯಾವ ಅದ್ರ ಕಾಲಾಗ. ಅದರ ಸಲುವಾಗಿ ನಾನು ನಿನಗೆ ಪ್ರಾರ್ಥನೆ ಮಾಡ್ತೀನಿ, ನೀ ನನ್ನ ಮನಸ್ಸು ಬಿಟ್ಟು ಹೋಗಬೇಡ, ನನಗೆ ಬಿಟ್ಟು ನೀ ಎತ್ತ ಹೋಗಬೇಡ, ನನ್ನ ಜೊತೆಗೆ ಇರು, ನೀ ನನ್ನ ನನ್ನಿಂದ ದೂರ ಆಗ್ಬೇಡ, ನನ್ನ ಜೊತೆಗೆ ಇರು, ನೀ ಜೊತೆಗೆ ಅಲ್ಲ ನನ್ನ ಹೃದಯದೊಳಗೆ ಖಾಯಮಾಗಿರು ನೀ. ಹೇ ಸಿದ್ಧಾರೂಢಪ್ಪ, ಈ ರೀತಿ ನೀನು ನನ್ನ ಅಂತರದಲ್ಲಿ ಸದಾ ವಾಸ ಮಾಡು, ಈ ಗ್ರಂಥ ಪೂರ್ಣ ಮಾಡು. ಜನ ಬಹಳ ಜನ ಸಿದ್ಧಾರೂಢಪ್ಪನ ಚರಿತ್ರೆ ಯಾವಾಗ ಬಂದಿತ್ತು ಯಾವಾಗ ಓದಿತ್ತು ಅಂತಾರ. ಇದು ಪೂರ್ಣ ಮಾಡಿ, ಪೂರ್ಣ ಮಾಡು, ನನ್ನ ಕೈಯಿಂದ ಆಗ್ಲಾರ್ದಂಥ ಮಾತಿದು. ಅಜ್ಞಾನಿಯಾಗಿರುವ ಮಂದಮತಿಯೂ ಆಗಿರುವ ನನ್ನಿಂದೇನಾದೀತು ಅಂತ ಐವತ್ತಾರನೇ ಅಧ್ಯಾಯದೊಳಗೆ. ಅದರ ಸಲುವಾಗಿ ನೀನೇ ಪೂರ್ಣ ಮಾಡು ಸಿದ್ಧಯೋಗಿಯೇ, ನೀನು ಅವತಾರ ತೊಟ್ಟು ಜಗತ್ತಿನಲ್ಲಿ ನಾನಾ ಲೀಲೆಗಳನ್ನು ತೋರಿಸುವಿ. ನೀ ಭೂಮಿ ಮೇಲೆ ಅವತಾರ ಮಾಡಿ ಅನಂತ ಲೀಲೆಗಳನ್ನು ತೋರಿಸ್ತಿ, ಮುಮುಕ್ಷುಗಳಿಗೆ ಉಪದೇಶ ಮಾಡ್ತಿ. ಸಾಧಾರಣ ಮಂದಿ ಸಂಸಾರದಾಗ ಮುಳುಗಿದವರಿಗೆ ಮ್ಯಾಲೆತ್ತ ಸಲುವಾಗಿ ಲೀಲಾ ಮಾಡ್ತಾರೆ. ಭರವಸೆ ಬರ್ಬೇಕಲ್ಲ ಅವರಿಗೆ. ದೇವ್ರಿಲ್ಲ ಅನ್ನೋ ಮಂದಿ ಏಟೋ ಅದ, ಯಾರು ನೋಡ್ಯಾರ, ಎಲ್ಲಿ ನೋಡ್ಯಾರ, ಯಾವಂತಾನ ಹೇಳವ್ ನೋಡ್ಯಾನೇನು? ದೇವ್ರಿಲ್ಲ ಅಂತ ಹೇಳವ ಸಂಸಾರ ಸತ್ಯ ಅಂತ ನಂಬಿದ. ಇದಕ್ಕಿಂತ ರೊಕ್ಕ ರೂಪಾಯಿ ಪೈಸಾ ಹಿ ಪರಮೇಶ್ವರ್ ಪತ್ನಿ ಮೇಲ ಗುರು ಹಿಂಗೆ ತಿಳ್ಕೊಂಡು ಮನುಷ್ಯ. ಎಲ್ಲವೂ ಇದೇ ಸತ್ಯ. ಪ್ರಪಂಚದ ವಸ್ತುಗಳು ಸತ್ಯ, ದೇವರಿಲ್ಲ, ಜಗತ್ತು ಸತ್ಯ ಅದ. ಕಣ್ಣೆದ್ರ ಕಾಣ್ಲತ್ತದ ರೊಕ್ಕ ರೂಪಾಯಿ ಮಹಲು ಕಾರು ಎಲ್ಲ ಎದ್ರ ಕಾಣ್ಲತ್ತದ. ಇವು ಕಾಣಿಸೇನ ದೇವ್ರು ಕಾಣಿಸೇನೇನು? ಕಾಣಸ ಸಲುವಾಗಿ ಜಗತ್ತು ಸತ್ಯ, ಕಾಣಲಾರದ ಸಲುವಾಗಿ ದೇವರಿಲ್ಲ. ಹಿಂಗ್ ನಿರ್ಣಯ ಮಾಡ್ತಾನ ಅವ. ಯಾಕೆ ಸತ್ಯ? ಜಗತ್ತು ಕಾಣಿಸ್ತದ ಸತ್ಯ, ದೇವ್ರ ಯಾಕಿಲ್ಲ? ಇಲ್ಲ, ಕಾಣಿಸಿಲ್ಲ, ಇಲ್ಲ, ಸೀದಾ ಮಾತ ಒಂದು. ಹಿಂಗೆ ಇಲ್ಲನ್ನವರಿಗೆ ದೇವ್ರ ಹಣ ಅನ್ನೋದು ದೇವ್ರ ಶಕ್ತಿ ಒಂದು ಪ್ರಕಟ ಮಾಡುವ ಸಲುವಾಗಿ ಅನಂತ ಲೀಲಾ ಮಾಡ್ತಾನ. ಒಂದು ವಿಶೇಷ ತಾಕತ್ತು ಗೊತ್ತಾಗ್ಬೇಕಲ್ಲ, ತಾಕತ್ತು ಗೊತ್ತಾಯ್ತು ಅವ ಬ್ಯಾಡ ಅಂದ್ರೂ ಭಕ್ತಿ ಮಾಡಕ್ಕೆ ಚಾಲು ಮಾಡ್ತಾನ. ಪ್ರಪಂಚವೇ ಸತ್ಯ ಅಂತ ತಿಳಿದು ಧರ್ಮ ದಯಾದಿ ಗುಣಗಳು ಸತ್ಕರ್ಮ ಸದ್ಧರ್ಮಗಳು ಪೂಜಾ ಪಾಠ ಮರೆತ ಕುಂತಿದ ಮನುಷ್ಯಾಗ ಕಣ್ಣು ತೆರಸ ಸಲುವಾಗಿ ಲೀಲಾ ಮಾಡ್ತಾನೆ ಸಿದ್ಧಾರೂಢ.
ಆಮ್ಯಾಲ ಮುಮುಕ್ಷುಗಳಿಗೆ ಜ್ಞಾನೋಪದೇಶ ಮಾಡ್ತಾನ. ಎರಡೂ ಕೆಲಸ. ಯಾರಿಗೆ ದೇವರು ಗೊತ್ತಿಲ್ಲ, ಯಾರಿಗೆ ಧರ್ಮ ಬೇಕಾಗಿಲ್ಲ, ಯಾರಿಗೆ ಶಾಸ್ತ್ರ ಬೇಕಾಗಿಲ್ಲ, ಬರೀ ಉಣಾಕ ತಿನ್ನಾಕ ಖಾವೋ ಪಿವೋ ಮೌಜ್ ಉಡಾವೋ ಈಟೇ ಆದ್ರೆ ಸಾಕಂತ ಯಾವ ತಿಳ್ಕೊಂಡಾನ ಅವನಿಗೆ ಕಣ್ಣು ತೆರೆಸ ಸಲುವಾಗಿ ಲೀಲಾ ಮಾಡ್ತಾನ, ವಿಶೇಷ ಶಕ್ತಿ ತೋರ್ತಾನ. ಇದಕ್ಕೆ ದೇವ್ರ ಶಕ್ತಿ ಅಂತಾರ ನೋಡು ಅಂತ ಅವನಿಗೆ ಖಾತ್ರಿ ಮಾಡಿ ಕೊಡ್ತಾನ. ಪಾಮರ ಮನುಷ್ಯನ ಸಲುವಾಗಿ ಸಂಸಾರವೇ ಸತ್ಯ ಅಂತ ಪ್ರಪಂಚದೊಳಗೆ ಒದ್ದಾಡುವಂಥ ಮನುಷ್ಯನ ಸಲುವಾಗಿ ಲೀಲಾ ಮಾಡ್ತಾನ ಸಿದ್ಧಾರೂಢಪ್ಪ. ಯಾರು ನನಗೆ ದೇವ್ರ ಜ್ಞಾನ ಮಾಡ್ಕೋಬೇಕು, ಆತ್ಮಜ್ಞಾನ ಮಾಡ್ಕೊಂಡು ಮುಕ್ತ ಆಗ್ಬೇಕಂತಾರ, ಅವರಿಗೆ ಸಿದ್ಧಾರೂಢಪ್ಪ ಶಾಸ್ತ್ರವನ್ನು ಉಪದೇಶ ಮಾಡ್ತಾನ. ಹೀಗೆ ಮಾಡಿ ಅವನಿಗೆ ನಂಬಿದವ್ರಿಗೆ ಅವ್ರು ಯಾವ ರೀತಿಯಿಂದರ ನಂಬ, ಹ್ಯಾಂಗರ ನಂಬಿ, ಬೆಂಕಿಗೆ ಹ್ಯಾಂಗರೇ ಮುಟ್ರಿ ಸುಡುವುದೇ ಅದರ ಧರ್ಮ. ಸದ್ಗುರುನಾಥನಿಗೆ ಯಾವ ಭಾವದಿಂದರ ಭಜನೆ ಮಾಡಿ, ಯಾವ ಭಾವನದಿಂದ. ಅದಕ್ಕೆ ಗೀತೆಯೊಳಗೆ ಚತುರ್ವಿಧ ಜನ ಭಜಂತಿ ಮಾಂ ಸುಕೃತಿನೋ ಅರ್ಜುನ, ನಾಲ್ಕು ಪ್ರಕಾರ ಭಕ್ತರಾದಾರ ಅಂತ ಹೇಳದ ಪರಮಾತ್ಮ. ಆರ್ತೋ ಅರ್ಥಾರ್ಥಿ ಜಿಜ್ಞಾಸು ಜ್ಞಾನೀಶ ಭರತರ್ಷಭ, ನಾಲ್ಕು ಮಂದಿ ಭಕ್ತರು. ಅದರ ಸಲುವಾಗಿ ಇಲ್ಲಿ ಟೋಟಲಿ ನನ್ನ ಮಾತಿನ ಅಭಿಪ್ರಾಯ ಇಷ್ಟೇ, ಹೆಂಗರ ನಂಬು ನಂಬು, ಯಾವ್ದ್ರ ಸಲುವಾಗಿರ ನಂಬು. ಮಕ್ಕಳು ಆಯ್ತವಂತಾರ ನಂಬು, ಹೊಲ ಬೆಳೀತದಂತಾರ ನಂಬು, ಸಂಸಾರದಾಗ ಸುಖ ಆಯ್ತದಂತಾರ ನಂಬು, ರೋಗ ಹೋಗ್ಲಿ ಅಂತಾರ ನಂಬು, ಯಾವ ರೀತಿಯಿಂದರ ನಂಬು. ನಿನ್ನ ನಂಬಿಕೆ ಹಾಳಾಗಂಗಿಲ್ಲ, ನಿನ್ನ ವಿಶ್ವಾಸಕ್ಕೆ ಧೋಕ ಆಗಂಗಿಲ್ಲ ಸಿದ್ಧಾರೂಢಪ್ಪನ ಹತ್ರ. ಅದರ ಸಲುವಾಗಿ ಹೇ ಸದ್ಗುರುನಾಥ, ಯಾರು ನಿನಗೆ ಎಷ್ಟೆಷ್ಟು ನಂಬ್ಯಾರ, ಪಾತ್ರೆ ಇದ್ದಷ್ಟು ಹೊಳೆಯಾಗ ನೀರು ಭಾಳವ, ಬಿಂದಿಗೆ ಇದ್ದಷ್ಟು ನೀರು ತುಂಬ್ತಾರ. ಯಾರ್ದು ಐದು ಲೀಟರ್ದಿರ್ಬೋದು, ಯಾರ್ದು ಹತ್ತು ಲೀಟರ್ದಿದ್ದಿರ್ಬೋದು, ಯಾರ್ದು ಹದಿನೈದು ಲೀಟರ್ದಿದ್ದಿರ್ಬೋದು, ಯಾರ್ದು ಇಪ್ಪತ್ತು ಲೀಟರ್ದಿದ್ದಿರ್ಬೋದು. ಪಾತ್ರಿ ಏಟದ ಹೊಳೆಗೆ ನೀರು ಕಮ್ಮವ ಅಂತಲ್ಲ. ಟಿ ಬಿ ಡ್ಯಾಮ್ ಅವು ಇವೆಲ್ಲ ಅದಾವಲ್ಲ, ತುಂಗಭದ್ರ ಕಾರಂಜ ಅದಲ್ಲ ಇಲ್ಲೇ ನಮ್ಮ ಸಮೀಪ ನೀರು ಭಾಳ ಅದಾವ. ನಿನ್ನ ಬಿಂದಿಗೆ ಇರ್ಬೇಕಲ್ಲ ಆಟು. ಯಾರ ಬಿಂದಿಗೆ ಏಟದ ಆಟ ತುಂಬ್ಕೋತಾರಲ್ಲ, ಶ್ರದ್ಧಾ ಅನ್ನುವುದೇ ಬಿಂದಿಗಿ. ಯಾರ್ದು ಏಟದ ಆಟ ಫಲ ಕೊಡ್ತಾನ ಅಷ್ಟೇ ತುಂಬ್ಕೊಳಕ್ ಬರ್ತದ. ಶ್ರದ್ಧಾ ಸ್ವಲ್ಪದ ಹೆಚ್ಚಿ ಕೊಡು ಅಂದ್ರೆ ಆಗಂಗಿಲ್ಲ. ಶ್ರದ್ಧಾ ಎಷ್ಟದ ಅಷ್ಟು ಮಾತ್ರದೊಳಗೆ ಹತ್ತು ಪರ್ಸೆಂಟ್ ಶ್ರದ್ಧಾ ಇತ್ತು ಹತ್ತು ಪರ್ಸೆಂಟ್ ಆಶೀರ್ವಾದ, ಇಪ್ಪತ್ತು ಪರ್ಸೆಂಟ್ ಶ್ರದ್ಧಾ ಇತ್ತು ಇಪ್ಪತ್ತು, ಮೂವತ್ತಿತ್ತು ಮೂವತ್ತು ಪರ್ಸೆಂಟ್ ಆಶೀರ್ವಾದ, ಎಪ್ಪತ್ತು ಪರ್ಸೆಂಟ್ ಶ್ರದ್ಧಾ ಇತ್ತು ಎಪ್ಪತ್ತು ಪರ್ಸೆಂಟ್ ಆಶೀರ್ವಾದ, ತೊಂಬತ್ತು ಪರ್ಸೆಂಟ್ ಶ್ರದ್ಧಾ ಇತ್ತು ತೊಂಬತ್ತು ಪರ್ಸೆಂಟ್ ಆಶೀರ್ವಾದ, ನೂರು ಪರ್ಸೆಂಟ್ ಇತ್ತು ನೂರು ಪರ್ಸೆಂಟ್ ಆಶೀರ್ವಾದ. ನಿನಗೆ ಬಿಟ್ಟೇ ಹೋಗಂಗಿಲ್ಲ. ಹ್ಯಾಂಗ ಅಂದ್ರೆ ಮಹಾರಾಷ್ಟ್ರದೊಳಗ ಸಂತ ನಾಮದೇವನ ಮನ್ಯಾಗ ಶ್ರೀಖಂಡ್ಯ ಅಂತ ಹೆಸರಿಟ್ಕೊಂಡು ಮೂವತ್ತಾರು ವರ್ಷ ಪಂಢರಪುರ ಪಾಂಡುರಂಗ ಚಾಕರಿ ಮಾಡ್ಯಾರ. ಮೂವತ್ತಾರು ವರ್ಷ, ಹನ್ನೆರಡು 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 ಹೆಸರು ಬೇರೆ ಬೇರೆ ಬಂದ ಅವನಿಗೆ. ಶ್ರೀಖಂಡ್ಯ ಅಂತ ಹನ್ನೆರಡು ವರ್ಷ ಇದ್ದ. ಒಟ್ಟು ಮೂವತ್ತಾರು ವರ್ಷ ಅವನ ಮನ್ಯಾಗ ಬಿಟ್ಟಿರ್ತಿದ್ದಿಲ್ಲ, ಅವನಿಗೆ ಒಟ್ಟೆ ಬಿಟ್ಟಿರ್ತಿದ್ದಿಲ್ಲ. ಬಿಟ್ಟು ಇರ್ಲಾರ್ದಂಗೆ ಅವ ಏಟ್ ಸಾಧನೆ ಮಾಡ್ದ, ಏಟ್ ಪರಮಾತ್ಮನಿಗೆ ನಂಬದ, ಇದು ವಿಚಾರ ಮಾಡಿ ಆಟ ನಂಬ್ಯಾನಂತ ತಿಳ್ಕೊಂಡು ಅವನ ಜೊತೆಗಾದ. ನಮ್ಮ ನಂಬಿಕೆನೇ ಇಟಿ ಇಟೆ, ಅದು ಆಗೋದಲ್ಲ ಹೋಗೋದಲ್ಲ. ಇಟೀಟೆ ನಂಬಿದೇವು ಅನ್ನೋದ್ರಾಗ ಯಾರು ಒಂದು ಮಾತು ಹೇಳಿದ್ರಂದ್ರೆ ನಮ್ಮ ನಂಬಿಕೆ ಲಾಗ ಹೊಡಿತೆ. ಹಾಗೆ ಹಿಂಗೆಲ್ಲ ಮಾಡಿದ್ರೆ ದೇವ್ರು ಸಿಗ್ತಾನೆ. ಇದು ಶ್ರಾವಣದಾಗ ಶಿವ ಶಿವ ಮಾಡ ದೇವರೇ ಸಿಗ್ತಾನೆ, ಮಾತೇ ಮುಗ್ದೈತೆ, ಸಿಗಲ್ಲಂತ ಬಿಡು, ಮುಗ್ದೇ ಹೋಯ್ತು. ಆದ್ರೆ ಹಂಗಲ್ಲ, ಸದ್ಗುರುನಾಥನ ನಂಬಿಕೆ ಬರಲಿ ಅಂತ ತಿಳ್ಕೊಂಡೇ ಇವೆಲ್ಲ ಕಾರ್ಯಕ್ರಮಗಳಾದವ. ಸದ್ಗುರು ಸಿದ್ಧಾರೂಢಪ್ಪ ನಿಮ್ಮೆಲ್ಲರಿಗೆ ಯಥೇಚ್ಛ ಆಶೀರ್ವಾದ ಮಾಡಲಿ ಅಂತ ಗುರುಚರಣದಲ್ಲಿ ಪ್ರಾರ್ಥಿಸಿ ಮಾತಿಗೆ ವಿರಾಮ.